ನೋಡಿ, ಒಂದೇ ಬಾಣಲಿಯಲ್ಲಿ ಪಲ್ಯ ಮತ್ತು ಬದನೆಕಾಯಿ ಚಟ್ನಿ, ಬದನೆಕಾಯಿ ಪಲ್ಯ ಚಟ್ನಿ. ನಾನಿವತ್ತು ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಇಲ್ಲಿ ನೋಡಿ, ಬದನೆಕಾಯಿ ಚಟ್ನಿ, ಬದನೆಕಾಯಿ ಪಲ್ಯ ಇಷ್ಟು. ರಾಗಿ ಮುದ್ದೆ ಬಿಸಿ ಬಿಸಿ ಮೂಲಂಗಿ ಸಾಂಬಾರಿಗೆ ಸಖತ್ತಾಗಿರುತ್ತೆ. ಅನ್ನ ಬಾಣಲೆ ಇಟ್ಬಿಟ್ಟು ಎಣ್ಣೆ ಸಾಸಿವೆ ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಬಿಟ್ಟು ಚಟ್ನಿಗೆ ಸೈಡಿಗೆ ತೆಗೆದಿಟ್ಕೊಂಡ್ಬಿಡ್ತೀನಿ ಇವಾಗ ಇದನ್ನ. ಮತ್ತು ಇದೇ ಬಾಣಲಿ ಒಳಗೆ ಕರಿಬೇವು, ಇಂಗು, ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನ್ ಹಾಕಿ ಫ್ರೈ ಮಾಡಿ ಇಂಗುನು ಹಾಕ್ಬಿಟ್ಟು ಇದರಲ್ಲಿ ಅರ್ಧ ಬೇಳೆ ಚಟ್ನಿಗೆ ತೆಗೆದಿಡ್ತೀನಿ. ಮತ್ತು ಬದನೆಕಾಯಿ ನೋಡಿ ಈ ಥರ ವಾಂಗಿಬಾತ್ ಕಟ್ ಮಾಡೋ ಹಂಗೆ ಕಟ್ ಮಾಡಿಕೊಂಡು ಉಪ್ಪು ಸ್ವಲ್ಪ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಇದು ಫ್ರೈ ಆದಮೇಲೆ ಒಂದು ಅರ್ಧ ಭಾಗ ಚಟ್ನಿಗೆ ತೆಗಿತೀನಿ. ಈ ಅರ್ಧ ಭಾಗಕ್ಕೆ ಸಾಂಬಾರು ಪುಡಿನೋ ಇಲ್ಲ ಸಾರು ಪುಡಿನೋ ಹಾಕಿ ಸಖತ್ತಾಗಿರುತ್ತೆ. ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪಿಡಿಸಿದ್ರೆ ಹಾಕಿ ಅರಿಶಿನ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು ಸಾಂಬಾರ್ದು ಹಸಿ ವಾಸನೆ ಹೋಗೋ ತನಕ. ಇವಾಗ ಇದು ನೋಡಿ, ಚಟ್ನಿಗೆ ಹುಣಸೆಹಣ್ಣು ಹಾಕಿದ್ದೀನಿ, ಬೆಲ್ಲ ಸ್ವಲ್ಪ, ಉಪ್ಪು ಸ್ವಲ್ಪ. ಫಸ್ಟ್ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಬೇಕಾದವ್ರು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಆಮೇಲೆ ಬೇಕಾದರೆ ಒಗ್ಗರಣೆ ಕೊಡ್ಬೋದು, ಇಲ್ಲಾಂದರೆ ಕೊಡ್ದಿರಾನೂ ಇರ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಚಟ್ನಿನೂ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಒಂದೇ ಸರಿ ಎರಡೂ ಆಗೋಯ್ತು.